Hi all, welcome back to my YouTube channel Preethi Sachin Kannada vlogs. ಎಲ್ಲರೂ ಹೇಗಿದ್ದೀರಾ? ಇವತ್ತು ತುಂಬ ಸಿಂಪಲ್ಲಾಗಿ ಮತ್ತು ಈಸಿಯಾಗಿ avocado smoothie ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಅವಕಾಡೋ ತೊಗೊಂಡಿದ್ದೀನಿ. ಅವಕಾಡೋನ ಕಟ್ ಮಾಡಿಕೊಂಡು ಒಳಗಡೆ ಸೀಡ್ ಇರುತ್ತೆ, ಸೀಡನ್ನ ಸೈಡಿಗೆ ಎತ್ತಿಡಿ. ಇವಾಗ ನೆಕ್ಸ್ಟು ಅವಕಾಡೋನ ಸಿಪ್ಪೆ ಒಳಗಡೆ ಇರೋದೆಲ್ಲ ತೆಕ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಹಾಲು ಇಲ್ಲ ನೀರು, ಹಾಲು ಜಾಸ್ತಿ ಇದ್ದರೆ ಹಾಲೇ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಹಾಲು ಕಮ್ಮಿ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಿಮಗೇನಾದರೂ ಸಕ್ಕರೆ ಬೇಕು ಅಂದರೆ ಸಕ್ಕರೆ ಹಾಕ್ಕೊಳ್ಳಿ, ಸ್ವಲ್ಪ ಕಹಿ ಬರುತ್ತದು ಅವಕಾಡೋ. ನಾನಿಲ್ಲಿ ಸಕ್ಕರೆ ಹಾಕ್ಕೊಂಡಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸ್ಮೂತ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಗ್ಲಾಸ್ಗೆ ಪೇಸ್ಟ್, ಅವಕಾಡೋ ಪೇಸ್ಟ್ನ ಹಾಕ್ಕೊಂಡು, ಮನೇಲಿ ಯಾವುದು ಡ್ರೈ ಫ್ರೂಟ್ಸ್ ಇರುತ್ತೆ ನಿಮ್ಮ ಮನೇಲಿ, ಬಾದಾಮಿ, ಗೋಡಂಬಿ, ಇಲ್ಲ ಯಾವ್ದಾದ್ರು ಸೀಡ್ಸು, ಸನ್ಫ್ಲವರ್ ಸೀಡ್ಸು ಇಲ್ಲ ಪಂಪ್ಕಿನ್ ಸೀಡ್ಸ್ ಇದ್ದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಬಾದಾಮಿ ಮತ್ತು ಕ್ಯಾಶ್ಯೂ ಮತ್ತು ಪಂಪ್ಕಿನ್ ಸೀಡ್ಸ್ ಹಾಕ್ಕೊಂಡಿದ್ದೀನಿ. ಮನೇಲಿ ಹನಿ ಇದ್ದರೆ ಸ್ವಲ್ಪ ಮೇಲ್ಗಡೆ ಹನಿ ಹಾಕ್ಕೊಳ್ಳಿ, ಕಹಿ ಅಷ್ಟು ಗೊತ್ತಾಗಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಅವಕಾಡೋದಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ, ಆವಾಗವಾಗ ಕುಡಿಯೋದಕ್ಕೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.